ಇದು ಕಣ್ಣೂರು ಬಸ್ ಸ್ಟ್ಯಾಂಡ್ ಹತ್ರ ನೋಡಿ. ಇದು ಆರ್ಚ್, ಈ ಆರ್ಚ್ ಒಳಗೆ ಹೋಗ್ಬೇಕು ನಾವು. ಆರ್ಚ್ ಒಳಗೆ ಹೋದ್ರೆ ಒಂದ್ ಸ್ವಲ್ಪ ಮುಂದೆನೆ ತಾನೇ, ಇಲ್ಲೇ ಎಲ್ಲ ಹತ್ರನೇ ಇದೆ. ಹೋಗಿ ಹಂಗೆ ತೋರಿಸ್ತೀವಿ ನೋಡಿ. ಇಲ್ಲೇ ಲೆಫ್ಟಲ್ಲಿ ಇದೆ ನೋಡಿ ಸ್ನೂಪಿ ಪಾವ್ ಕೆಫೆ ಅಂತ. ಜನ ಜಾಸ್ತಿ ಇದಾರಾ? ಹ್ಮ್ ನೋಡಿ ಇದೆ, ಜಾಸ್ತಿ ಜನ ಇದ್ದಂಗಿದ್ದಾರೆ. ಬಿಟ್ಟಿರ್ತಾರಲ್ಲ ಡಾಗ್ಸ್ನ. ಮತ್ತೆ
Guys, we are at, ನಾವೆಲ್ಲಿದ್ದೀರಿ ಗೊತ್ತಾ? ಸ್ನೂಪಿ ಪಾವ್ ಕೆಫೆ ಹತ್ರ ಇದ್ದೀವಿ. This is the place.
ಇದು ನೋಡಿ, ಟೂ ಹಂಡ್ರೆಡ್ ಇದೆ. Above six years redeemable against food bill only.
Actually ಇವರು
ಇದು ಬರ್ತ್ಡೇ ಇವೆಂಟ್ಸು, ಪೆಟ್ ಪಾರ್ಟಿ ಎಲ್ಲ ಮಾಡ್ಕೋಬೋದು.
ಪೆಟ್ ಬರ್ಡೇನು ಮಾಡ್ಬೋದು ಇಲ್ಲಿ.
ಹ್ಞೂ
Swimming pool.
Hi hi hi
ನಮ್ಮ ಬೇಬಿ ಕರ್ಕೊಂಬಂದ್ರೆ ಉಗುರಿದಲ್ಲ,
hi.
Gate gate ತೆಗ್ದಿರ್ಬೇಡ. ನಮ್ಮ ಬೇಬಿನ ಕರ್ಕೊಂಬಂದ್ರೆ ನೇಲ್ಸ್ ಕಟ್ ಮಾಡಿ ಕರ್ಕೊಂಬರ್ಬೇಕು ಅಂತ ಯಾಕಂದರೆ ಅವ್ರ ಬೈದಲ್ಲಿ ಉಗುರಲ್ಲಿ ಚೆನ್ನಾಗಿ ಇದು ಮಾಡಿದ್ರೆ ಅದು ಇದಾಗೋಗುತ್ತೆ ಒಳ್ಳೆ.
ಹ್ಞೂ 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 ಅದು ನೋಡು, ಅದು ನೋಡು.
ಅದು ಇನ್ನೂ ಚಿಕ್ಕದು.
ಇದೇನಕ್ಕೆ ಇದು? ಅಂದರೆ ಬೇರೆ ಟ್ರೈನಿಂಗ್ ಕೊಡ್ತಾರಾ?
ಇಲ್ಲ, ಸುಮ್ಮನೆ ಹಂಗೆ.
ಇವಾಗ ಹೊಸ್ದಾಗಿ ಓಪನ್ ಮಾಡ್ದಂಗಿದಾರಲ್ಲ ಇದು.
ಇಲ್ಲ, ಮುಂಚೆನೂ ಇತ್ತಲ್ಲ ಲಾಸ್ಟ್ ಟೈಮ್ ಬಂದಾಗ.
ಹಾಂ, ಇದು ನೋಡು ಎಷ್ಟು ಜೋಶ್ ಇದಕ್ಕೆ.
ಆ್ಯಕ್ಚುಲಿ ಅದು ಇನ್ನೂ ಚಿಕ್ಕದಿದೆ.
ಇದಕ್ಕೆ ಫುಲ್ ಖುಷಿ ನೋಡ, ಅದೇ ಇಳ್ಕೊಂಡು ಆರಾಮಾಗಿ ಹೋಗ್ತೈತೆ ನೀರಲ್ಲಿ ಆಡಕ್ಕೆ.
ನೀರಲ್ಲಿ. ಅದೇ ಹೋಗಿ ಅದೇ ಈಜು ಹೊಡಿತದೆ.
ಹಾಂ, ಏ ಏನು ಚೆನ್ನಾಗಿ ಸ್ವಿಮ್ ಮಾಡ್ತೈತೆ ನೋಡೋದು. ಅಯ್ಯೋ, ಇದು ಎಷ್ಟು ಚೆನ್ನಾಗಿ ಹೋಗ್ತೈತೆ ನೋಡು ಅದು ಬ್ರೌನ್ದು. ವಾವ್, ಎಷ್ಟು ಜೋಶು.
ಪ್ರಾಣಿ ಪ್ರಾಣಿಗಳಿಗೆಲ್ಲ ನ್ಯಾಚುರಲ್ ಸ್ವಿಮ್ಮಿಂಗ್ ಬರುತ್ತೆ ನೀರಲ್ಲಿ ಬಿಟ್ಟರೆ.
ಹಾಂ ಹಾಂ ಹಾಂ.
ಆದರೆ ನಮ್ಗಳಿಗೆ ಬರಲ್ಲ ನೀರಲ್ಲಿ ಬಿಟ್ಟರೆ. ನೋಡೋದು ಭಯ ಇದ್ರೂ ಸ್ವಿಮ್ಮಿಂಗ್ ಮಾಡ್ತಾ ಇದೆ. ಹ್ಞೂ, ಏನು ಸ್ಮೂತಾಗಿ ಹೋಗ್ತದೆ ನೋಡಿ.
ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾರ ನಾವು, ಅದಕ್ಕೆ ಭಯ ಬಿದ್ದೋಗುತ್ತೆ. ಸ್ವಿಮ್ ಕಲ್ತ್ಕೊಂಡ್ಬಿಡ್ತು.
ನಮ್ಮ ಬೇಬಿ ಇದನ್ನ ದೊಡ್ಡದು ಇತ್ತು, ನಮ್ಮ ಬೇಬಿ ಇದನ್ನ ದೊಡ್ಡದು.
ಇಲ್ಲಿ ಆ್ಯಕ್ಚುಲಿ ಎಲ್ಲ ಥರ ಸರ್ವಿಸ್ ಇದೆ. ಅಂದರೆ ಬೋರ್ಡಿಂಗ್ ಇದೆ, ಅಂದರೆ ನೀವೆಲ್ಲಾದರೂ ಹೋಗ್ತೀರಾ ಅಂದರೆ ಬೋರ್ಡಿಂಗ್ ಇದೆ. ಮತ್ತು ಸ್ವಿಮ್ಮಿಂಗ್ ಪೂಲೆಲ್ಲ ಹೇಳ್ಕೊಡ್ತಾರೆ. ಇಲ್ಲೇ ನೋಡಿದ್ದೀರಲ್ಲ ಸ್ವಿಮ್ಮಿಂಗ್ ಎಲ್ಲ ಹೇಗೆ ಹೇಳ್ಕೊಡ್ತಾರೆ ಅಂದ್ಬಿಟ್ಟು. ಮತ್ತು ಚೆನ್ನಾಗಿರುತ್ತೆ. ನೀವು ನೀವು ಬೇಕಾದ್ರೆ ನಿಮ್ಮ ಪೆಟ್ಸ್ನ ಕರ್ಕೊಂಬಂದ್ಬಿಟ್ಟು ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು. ನಿಮ್ಗಂತಲೇ ಒಂದು ಕಾಂಪೌಂಡ್ ಕೊಡ್ತಾರೆ, ಅಲ್ಲಿ ನಿಮ್ಮ ಪೆಟ್ಸ್ನ ಇಟ್ಕೊಂಡು ನೀವು ತಿನ್ಬೋದು. ಮತ್ತು ಬೇರೆ ಪೆಟ್ಸು ಇರ್ತವೆ ಆ ಕಡೆ ಕಾಂಪೌಂಡಲ್ಲಿ. ನೀವು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ನಿಮ್ಮ ಪಪ್ಪೀಸ್ಗೆ ಏನಾದರೂ, ನಿಮ್ಮ ಡಾಗ್ಸ್ಗೆ ಏನಾದರೂ ಟೈಮ್ ಪಾಸ್ ಆಗಬೇಕು, ಇಲ್ಲ ನೀವು ಅದನ್ನೆಲ್ಲಾದರೂ ಕರ್ಕೊಂಡು ಹೋಗ್ಬೇಕು ಅಂದರೆ ಇಂಥ ಪ್ಲೇಸ್ಗೆ ಕರ್ಕೊಂಬರ್ಬೋದು. ಆ್ಯಕ್ಚುಲಿ ಇದು ಫ್ರಾನ್ಸಿಸ್ ಫ್ರೆಂಡ್ ಅವ್ರ ಕ್ಲೋಸ್ ಫ್ರೆಂಡು, ಬಟ್ ನಾವು ಅಷ್ಟು ಪರಿಚಯ ಇಲ್ಲ. ಬಟ್ ಅವಾಗವಾಗ ಬರ್ತೀರಿ ನಮಗೆ, ಯಾಕಂದರೆ ಜಾಸ್ತಿ ಇಷ್ಟ ಅಲ್ವ ಡಾಗ್ಸ್ ಅಂದರೆ, ಅದಕ್ಕೆ ಇಲ್ಲಿ ಅವಾಗವಾಗ ಬರ್ತಾ ಇರ್ತೀರಿ ನಾವು. ನೋಡಿ ಅಲ್ಲಿ. ಹಾಯ್ ಹಾಯ್ ಚಲೋ.
ನೋಡಿ ಇನ್ನೂ
ಹಾಂ, ಚೆನ್ನಾಗಿದೆಲ್ಲ.
ಹ್ಞೂ ಇದು ಎರಡು ಎಲ್ಲ ಮಿಕ್ಸ್ ಆದಂಗೆ ಐತೆ.
ಇದೇನು ಜಾತಿ ನಾಯಿ ಬೀದಿ ನಾಯಿ?
ಗೋಲ್ಡನ್ ರಿಟ್ರೀವರ್ಗೆ ಎರಡು ಪೊಮೋರಿಯನ್ ಮಿಕ್ಸ್ ಮಿಕ್ಸ್ ಆದಂಗೆ ಇದೆ ಇದು.
ಹಲೋ. ಹ್ಞೂ ಹಲೋ ಹಲೋ ಹಲೋ.
ಇಲ್ಲೇ ಮರಿಗಳು.
ಅಲ್ಲಿ ಸಾಕಿರೋ ನಾಯಿನಾರು ಹೌದು, ಆ ಕಡೆ ತಗೊ ಅದೇ ಆ ಕಡೆ ತಗೊಂಬಂದಿರೋದು ಒಂದು ನಾಯಿ.
ಹ್ಞೂ ಆ ಕಡೆ ಬಂದು ಅವ್ರ ಓನ್ ನಾಯಿ ಅದು. ಹ್ಞೂ, ಅವ್ರ ಓನ್ ನಾಯಿ ತಂದಿರ್ತಾರೆ.
ಹಲೋ ಹಲೋ ಹಲೋ.
ನಾನು ಪೊಮೋರಿಯನ್ ಎಲ್ಲ ಮರಿಗಳು ಹಾಕಿರೋ ಇವೆಲ್ಲ.
ಎಷ್ಟು ಕ್ಲಿಯರ್ ಆಗೈತೆ ನೋಡು ಹೇರ್ಸು.
ಹ್ಞೂ,
ಹಲೋ.
ಇಲ್ಲೇ ಮರಿಗಳು ಹಾಕಿರ್ತದೆ ನಾವು ಯಾಕಂದ್ರೆ ಅವಾಗೆಲ್ಲ ಎಲ್ಲ ದೊಡ್ಡ ದೊಡ್ಡದೇ ಇತ್ತಲ್ಲ.
ಹ್ಞೂ ಹಲೋ.
ಕಣ್ಣು ನೋಡಿ ಚೆನ್ನಾಗಿದೆ.
ಹ್ಞೂ ನೋಡೋಕ್ಕೆ ಎಷ್ಟು ಕ್ಯೂಟ್ ಆಗಿದೆಲ್ಲ.
ಹ್ಞೂ,
ಇದು ನೋಡು, ಕೆಳಗಡೆಯಿಂದ ಹೋಗುತ್ತೈತೆ.
ಅದು ಬೇಬಿ ಥರ ಐತೆ ನೋಡೋಕೆ, ಮರಿ ಹಾಕಿ ಇದಾಗಿದೆ.
ಹಾಯ್. ವಯಸ್ಸಾಗೈತೆ ಇದು, ಅವಾಗ ಬಂದಾಗ ಚಿಕ್ಕದಾಗಿತ್ತಲ್ಲ.
ಹ್ಞೂ, ಇದು ನೋಡಿ ದೊಡ್ಡದೈತೆ.
ಹಲೋ ಹಲೋ.
ಬೇರೆ ಏನಾದ್ರು ಅಲ್ಲೋ ಅಲ್ಲ,
ಇನ್ನೇನು ಮಾತಾಡ್ಸೋದು ಹೇಳೋದನ್ನ.
ಅದು ತಲೆನೇ ಕೆಡ್ಸ್ಕೊಂತ ಇಲ್ಲ ಅವರು.
ಚೆನ್ನಾಗಿದೆ ಜಾಗನೂ ಚೆನ್ನಾಗಿದೆ.
ಇನ್ನು ಹಸ್ಕಿ ಅದು ಇವೆಲ್ಲ ಐತೆ, ನಾವೆಲ್ಲ ಬಿಟ್ಟಿಲ್ಲ.
ಹ್ಞೂ ಬಿಡಲ್ವಾ ಈಗ?
ಇವೆಲ್ಲ ಚಿಕ್ಕ ಬಿಡು ಅಂದ್ಬಿಟ್ಟು ಇವೆಲ್ಲ ಬಿಟ್ಟಿಲ್ಲ.
ನಾವು ಹೋಗಿದ್ದು ಈವ್ನಿಂಗೇ, ಬಟ್ ಅಂದರೆ ತುಂಬ ನೈಟಲ್ಲಿ ಬಂದರೆ ಚೆನ್ನಾಗಿರುತ್ತೆ ಅಂತ, ಲೈಟಿಂಗ್ಸ್ ಎಲ್ಲ ಇದ್ದರೆ ಚೆನ್ನಾಗಿರುತ್ತೆ ಅಂತ ಆವಾಗ ಅನ್ನಿಸ್ತಾ ಇತ್ತು. ಬಟ್ ಇಲ್ಲ, ಸ್ವಲ್ಪ ಬೇಗ ಬಂದ್ರೇ ಒಳ್ಳೆಯದು. ಬೆಳಿಗ್ಗೆನೇ ಸ್ವಲ್ಪ ಬಂದರೆ ಪೆಟ್ಸ್ಗೂ ಸ್ವಲ್ಪ ಜೋಶ್ ಇರುತ್ತೆ, ಅವರು ಚೆನ್ನಾಗಿ ಆಟಾಡ್ತಾರೆ ನಮ್ಮ ಜೊತೆಗೆ. ಏ ಬರ್ತಾ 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 ಒಂದಿನ ಫುಲ್ಲು ಪಾಪ ಆಚೆ ಓಡಾಡ್ತಾ ಇರ್ತಾರಲ್ಲ, ಅವ್ರಿಗೂ ಟಯರ್ಡ್ ಆಗುತ್ತೆ. ಎಲ್ಲರೂ ಬಂದವ್ರನ್ನೆಲ್ಲ ಮಾತಾಡಿಸ್ಬೇಕಂದ್ರೆ ಅವ್ರಿಗೂ ಟಯರ್ಡ್ ಆಗುತ್ತೆ. ಅವ್ರು ಟಯರ್ಡಾಗೆ ಕೂತಿದ್ರು ನಾವು ಬರೋವಾಗ, ಇದು ಫ್ಯಾಕ್ಟು. ಅದಕ್ಕೆ ಸಾಯಂಕಾಲಗಿನ ಸ್ವಲ್ಪ ಮಾರ್ನಿಂಗೇ ಹೋಗೋಕ್ಕೆ ಟ್ರೈ ಮಾಡಿ. ಮಾರ್ನಿಂಗ್ ಅಂದರೆ ಮಾರ್ನಿಂಗೇ ಓಪನ್ ಆಗಲ್ಲ ಅನಿಸುತ್ತೆ, ಬಟ್ ಅದು ಕೆಫೆದು ಗೂಗಲಲ್ಲಿ ಹಾಕ್ಕೊಂಡು ಹೋಗಿ, ಆವಾಗ ಗೊತ್ತಾಗುತ್ತೆ ಯಾವ ಟೈಮಿಂಗ್ ಓಪನ್ ಇದೆ ಅಂತ. ಅದಕ್ಕೆ ಒನ್ ಅವರ್ ಆದಮೇಲೆ ಹೋಗೋಕ್ಕೆ ಟ್ರೈ ಮಾಡಿ. ಜಾಸ್ತಿ ನೈಟು ಸಾಯಂಕಾಲ ಹೋಗೋಕ್ಕಿಂತ ಇದು ಬೆಸ್ಟ್ ಅನ್ನಿಸ್ತಾ ಐತೆ.
ಹಲೋ ಸರ್, ಸರ್ ಬಾಲ್ ಕೊಡಿ ಸರ್ ಇಲ್ಲಿ. ಸರ್ ಬಾಲ್ ಕೊಡಿ ಸರ್.
ಎಷ್ಟು ಸ್ಟಿಫಾಗಿ ನಡೀತೈತಲ್ಲ ಅದು,
ಹಾಂ, ಕೊಡಿ ಬಾಲ್ ಕೊಡಿ.
ಎಷ್ಟು ಸ್ಟಿಫಾಗಿ ನಡೀತೈತೆ ಕೈ.
ಏ ಹಿಡ್ಕೊ ಹಿಡ್ಕೊ, ಕ್ಯಾಚ್ ಕ್ಯಾಚ್ ಕ್ಯಾಚ್, ಎತ್ಕೊಂಬ, ಕೊಡು ಕೊಡೇ
ಹಾಂ, ಅದ್ರ ಅದ್ರ ಇದು ಕೈ ಕೊಡಲ್ಲಪ್ಪ. ಅದ್ರ ಕೈಗಳು ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿದೆ. ಇದು ನೋಡು ಎಷ್ಟು ದೊಡ್ಡ ದೊಡ್ಡದಾಗಿದೆ.
ಕೊಡು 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 ಕೊಡು,
ಈಸ್ಕೋ ಅದ್ರ ಹತ್ರ.
ಕೊಡು ಕೊಡು, ಕಡೆ ಕಡೆ.
ಅಪ್ಪೆ ಬಾಲ್ ಕೊಡು.
ಕೊಡೋ ಇಲ್ಲಿ.
ನಾವು ಬಂದಾಗ ಸ್ವಲ್ಪ ನಾಯಿಗಳಿತ್ತು. ಫಸ್ಟೆಲ್ಲ ತುಂಬ ವೆರೈಟಿ ಡಾಗ್ಸ್ ಇತ್ತು. ಈಗ ಸ್ವಲ್ಪ ಕಮ್ಮಿ ಆಗಿದೆ. ಮೇ ಬಿ ಅಲ್ಲಿ ಕೇಜಲ್ಲಿ ಇದೆಯೋ, ಅವಾಗವಾಗ ಬೇರೆ ಬೇರೆ ಟೈಮಿಗೆ ಒಂದೊಂದು ಸ್ವಲ್ಪ ನಾಯಿಗಳನ್ನ ಬಿಡ್ತಾ ಇದ್ದಾರೋ ಗೊತ್ತಿಲ್ಲ ನಮಗಷ್ಟು. ಬಟ್ ಈಗ ಇಷ್ಟು ನಾಯಿಗಳಿತ್ತು. ಅವಾಗ ಫಸ್ಟಲ್ಲಿ ಮಾತ್ರ ಸಖತ್ ಬ್ರೀಡ್ಗಳಿದ್ವು. ಏನೇನು ನಮಗೆ ಗೊತ್ತಿಲ್ದಿರೋ ನಾಯಿಗಳೆಲ್ಲ ಇತ್ತು. ಅದು ತುಂಬ ಚೆನ್ನಾಗಿತ್ತು. ಈಗ ಇಷ್ಟಿದೆ. ಮೇ ಬಿ ಕೇಜಲ್ಲಿ ಆ ಕಡೆ ಕೇಜ್ ಬೇರೆ ಇದೆ ಚಿಕ್ಕ ಚಿಕ್ಕದು. ಅಲ್ಲೇ ಫ್ಯಾನು, ಚಿಕ್ಕ ರೂಮ್ ಥರ ಎಲ್ಲ ನಾಯಿಗಳಿಗೂ ಒಂದು ಚೂರು ಚೂರು ಸ್ಪೇಸ್ ಕೊಟ್ಟಿದ್ದಾರೆ. ಮೇ ಬಿ ಅಲ್ಲಿದ್ದರೂ ಇರ್ಬೋದು.
ಕೊಡಿ. ಇದು ಹಲೋ.
ಪಕ್ಕ ಚುಕ್ಕ ಚಾನಲಲ್ಲಿ ಅವರು ತಲೆ ಕೂದಲು ಹಾಕೋತಾ ಇದ್ರು, ಹಂಗೆ ಐತೆ. ಕೂದಲು ಮಾತ್ರ ಒಂದು ಕಲರ್, ತಲೆ ಮೇಲೆ ಕೂದಲು ಮಾತ್ರ ಒಂದು ಕಲರ್ ಐತೆ.
ರಮೇಶ್, ಅದೇ ರಮೇಶ್ ತಾನೇ?
ರಮೇಶ್ ಮತ್ತು ಇನ್ನೊಬ್ರು ಯಾರು?
ಅವ್ರ ಇಬ್ಬರ ಹೆಸರು ಗೊತ್ತಿಲ್ಲ. ರಮೇಶ್ ಹೆಸರು ಅಷ್ಟು ಗೊತ್ತು, ಬೇರೆ ಎಸ್ ನಾರಾಯಣ್ ಮತ್ತು ಇನ್ನೊಬ್ನ ಯಾರು?
ಹಾಂ, ಎಸ್ ನಾರಾಯಣ ಮತ್ತು ರಮೇಶ್.
ಇನ್ನೊಬ್ನಿದ್ದಾನೆ. ಹಾಯ್ ಹಾಯ್.
ನೋಡು, ತಲೆ ಮೇಲೆ ಮಾತ್ರ ಒಂದು ಕಲರು, ಮಿಕ್ಕಿದೆಲ್ಲ ಇನ್ನೊಂದು ಕಲರ್ ಐತೆ. ಅದು ಕೈಯಲ್ಲಿ ಕೈ ಹತ್ರ ನೋಡಿ ಎಷ್ಟಿದೆ ಕೂದಲು, ಅದೊಂಥರ ಚೆನ್ನಾಗಿ ಬಂದಿದೆ ಫರ್ರಿ.
ಹ್ಞೂ, ಅಂದರೆ ಹೇರ್ ಫಾಲ್ ಇನ್ನೂ ಜಾಸ್ತಿ ಆಗುತ್ತಲ್ಲ ಅವ್ರದ್ದು.
ನೋಡು, ಇಲ್ಲಿ ಕಟ್ ಕಟ್ ಮಾಡೋರು ತೋಕೆನ ಇಷ್ಟೇ ಇರೋದು ಇದು ಕೂದಲು.
ಹ್ಞೂ,
ಓಕೆ,
ಟೋಕೆನ್ ಕಟ್ ಅದಕ್ಕಿರೋದೇ ಅಷ್ಟಿರುತ್ತೆ ಕೂದಲು ಅಷ್ಟು.
ಕಟ್ ಮಾಡಿದ್ದಾರೆ, ಎಲ್ಲ ಕಟ್ ಮಾಡಿದ್ದಾರೆ
ಈ ಏನು ಕಟ್ ಮಾಡ್ತಾರೆ?
ಚೆನ್ನಾಗಿ ಕಾಣಿಸ್ಲಿ ಅಂತ.
ಹಂಗೆಲ್ಲ ಮಾಡಲ್ಲ.
ರಾಟ್ ವೀಲರ್ಗೂ ಕಟ್ ಮಾಡ್ತಾರೆ ಇಲ್ಲ.
ಬೈ.
ನಾವು ನೆಕ್ಸ್ಟ್ ಇದು ತಗೊಳೋಣ.
ಅದು ಇದು ಬೇಡ, ಚಾಕಿ ಚಾಕ್ಲೇಟ್ ಕಲರಲ್ಲಿ ಒಂದು ಬರುತ್ತಲ್ಲ, ಅದು ತಗೊಂಡೋಗೋಣ ಚಿಕ್ಕದು.
ಹಾಂ.
ನೋಡಿ ಹೀಗೆ ಕೂತಿರುತ್ತೆ ಟಯರ್ಡ್ ಆಗಿಬಿಟ್ಟು. ಬೆಳಗ್ಗೆಯಿಂದ ಎಲ್ಲರೂ ಬಂದವ್ರಿಗೆಲ್ಲ ಎಂಟರ್ಟೈನ್ ಮಾಡಬೇಕಲ್ಲ ಪಾಪ, ಅದಕ್ಕೆ ಟಯರ್ಡಾಗಿ ಕೂತಿತ್ತು. ನೋಡಿ ಅಲ್ಲಿ ಕೇಜ್ ಕೇಜ್ ಥರ ಇದೆಲ್ಲ, ಅಲ್ಲಿ ನೀವೇನಾದರೂ ಬೋರ್ಡಿಂಗ್ ಮಾಡಿದ್ರೆ ಮ ಇಲ್ಲಿ ಮಾಡ್ಬೋದು ಅನಿಸುತ್ತೆ. ಅದು ಸಾಕಿದ ನಾಯಿ ಅನಿಸುತ್ತೆ. ಮತ್ತು ಆ ಕಡೆ ಬೇಕಾದ್ರೆ ನೀವು ಸಪ್ರೇಟಾಗಿ ಫುಡ್ ತಿನ್ಬೋದು. ಇದು ನೋಡಿ, ಇದು ಕೇಕ್ ಕೊಡ್ತಾ ಇರೋದು. ಅಂದರೆ ಯಾರಾದರೂ ಅವ್ರ ಪೆಟ್ಸ್ದು ಬರ್ಡೇ ಇದ್ದರೆ ಇಲ್ಲಿ ತಗೊಂಬರ್ತಾರೆ. ಮತ್ತು ಪೆಟ್ಸ್ದಂತಲೇ ಕೇಕ್ ಬರುತ್ತಲ್ಲ, ಅದನ್ನು ಮಾಡಿ ಮಾಡಿಬಿಟ್ಟು ಇಲ್ಲಿ ಇರೋ ಎಲ್ಲ ಡಾಗ್ಸ್ಗೂ ಕೊಡ್ತಾರೆ. ಎಷ್ಟು ಖುಷಿಯಾಗಿ ತಿಂತಾರೆ ಅಂದರೆ ಅವ್ರು ಏನು ತಿಂದೇ ಇಲ್ಲ ಅನ್ನೋ ಥರ. ನಾವೇ ಒಂದು ನಿಮಿಷ ಹಂಗೆ ಅಂದ್ಕೊಂಡ್ರಿ, ಏನು ತಿನ್ನೋಕ್ಕೆ ಹಾಕಲ್ವ ಇವರೆಲ್ಲ, ಪಾಪ ಅದು ನೋಡಿ ಹೆಂಗೆ ಆಡ್ತಾಯಿದೆ ಅಂತ ಅಂದ್ಕೊಂಡ್ರಿ. ಬಟ್ ನನಗೆ ನಮ್ಮನೇದು ನೆನೆಸ್ಕೊಂಡು ಮತ್ತೆ ಇಲ್ಲ ನಾಯಿಗಳಿರೋದೇ ಹಂಗೆ ಅಂತ ಅನ್ನಿಸ್ತು. ಯಾಕಂದರೆ ನಾವು ಹೊಟ್ಟೆ ತುಂಬ ಊಟ ಹಾಕಿದ್ರುನು ಲಾಸ್ಟಿಗೆ ಬಂದ್ಬಿಟ್ಟು ನಮ್ಮ ನಾವು ತಿಂತಾಯಿದ್ರೆ ನಮ್ಮ ತಟ್ಟೆ ಮುಂದೆನೇ ಹ್ಯಾ ಅಂತ ಇರುತ್ತೆ.
ಅದನ್ನ ನೋಡಿ ನಗು ಬಂತು ನೋಡಿ, ಅಷ್ಟು ತಿಂತು ಅದು. ಆದ್ರೂ ನೋಡಿ ಹೇಗೆ ಕಾಯ್ತಾ ಇದೆ ಅಂದ್ಬಿಟ್ಟು, ಇನ್ನೂ ಹಾಕು ಇನ್ನೂ ಹಾಕು ಅಂತ ಹೇಳ್ಬಿಟ್ಟು, ಅಂದರೆ ಅವ್ರಿಗೆ ಹೊಟ್ಟೆನೇ ಫುಲ್ ಆಗಲ್ವಾ ಅಂತ ಅನ್ಸ್ಬಿಡುತ್ತೆ ನನಗೆ. ಅದು ನೋಡೋದಕ್ಕೂ ಎಷ್ಟು ಕ್ಯೂಟಾಗಿತ್ತು. ಅದು ಹಿಂದೆ ಇರೋದಂತೂ ಬ್ರೌನದು ನಾವು ಬಂದಾಗ ಇಷ್ಟೇ ಇಷ್ಟು ಚಿಕ್ಕದಾಗಿತ್ತು, ಇವಾಗ ಎಷ್ಟು ದೊಡ್ಡದಾಗಿ ಬೆಳೆದ್ಬಿಟ್ಟಿದೆ. ಮತ್ತು ಅದು ನೋಡೋಕ್ಕೂ ಸ್ವಲ್ಪ ಕಾಮಿಡಿಯಾಗೈತೆ. ನಾಯಿ ಅಂದರೆ ಕೂದಲು ಕಿವಿನೇ ಒಂಥರ ಸಪ್ರೇಟಾಗಿದೆ ಅಲ್ಲ, ಅದಕ್ಕೆ ಸ್ವಲ್ಪ ಕಾಮಿಡಿಯಾಗಿತ್ತು. ಬಟ್ ಅದೆಲ್ಲ ನೋಡೋದಕ್ಕೆ ಕ್ಯೂಟಾಗಿತ್ತು. ಮತ್ತು ಆ ಅಣ್ಣನೂ ಫುಲ್ಲು ಎಲ್ಲರಿಗೂ ಈಕ್ವಲಾಗಿ ಹಾಕ್ತಾಯಿದ್ರು, ಯಾರಿಗೂ ಹೆಚ್ಚು ಕಮ್ಮಿ ಅಂತ ಹಾಕಿಲ್ಲ. ಎಲ್ಲರಿಗೂ ಆ ಕೇಜಲ್ಲಿರೋರ್ಗೆ ಸಮೇತನೂ ಎಲ್ಲರನ್ನೂ ಈಕ್ವಲಾಗೇ ನೋಡ್ತಾಯಿದ್ರು. ನಂಗೆ ಅದು ನೋಡಿ ಖುಷಿ ಆಯಿತು. ನಾನೇನು ಇಬ್ರಿಗೆ ಹಾಕಿಲ್ಲ ಫಸ್ಟಲ್ಲಿ, ನಾನೇನು ಹಾಕಲ್ವೇನೋ ಅಂದ್ಕೊಂಡೆ. ಬಟ್ ತುಂಬ ಚೆನ್ನಾಗಿ ಎಲ್ಲರಿಗೂ ಈಕ್ವಲಾಗಿ ಹಾಕಿದ್ರು. ಅದು ನನಗೆ ತುಂಬ ಇಷ್ಟ ಆಯಿತು. ನೀವೇನಾದರೂ ಬೋರ್ಡಿಂಗ್ ಮಾಡಿದ್ರೂ ಎಲ್ಲರನ್ನೂ ಈಕ್ವಲಾಗೇ ನೋಡ್ತಾರೆ ಅನಿಸುತ್ತೆ. ಎಲ್ಲ ಮುಗಿದ ಮೇಲೆ ಚೆನ್ನಾಗಿ ಹ್ಯಾಂಡ್ ವಾಶ್ ಮಾಡಿಕೊಂಡು ಅಲ್ಲಿ ತಿನ್ನಕ್ಕೆ ಹೋಗ್ಬೋದು. ಅಲ್ಲೇ ಡೆಟಾಯಿಲ್ ಎಲ್ಲ ಇಕ್ಕಿರ್ತಾರೆ, ಚೆನ್ನಾಗಿ ಹ್ಯಾಂಡ್ ವಾಶ್ ಮಾಡಿಕೊಂಡು ಹೋಗಿ ತಿನ್ಬೋದು. ಅಂದರೆ ನಾವು ಮೇಯ್ನು ತಿನ್ನೋಕ್ಕೆ ಅನ್ನೋದಕ್ಕಿಂತ ಅವ್ರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಬರೋದು. ಯಾಕಂದರೆ ನಮಗೆ ಒಂದು ಡ್ರೀಮ್ ಅದು, ಅಷ್ಟು ಪೆಟ್ಸ್ನ ಇಟ್ಕೋಬೇಕು ಅಂತ. ಬಟ್ ಅದಾಗುತ್ತೋ ಇಲ್ಲೋ ಗೊತ್ತಿಲ್ಲ ಫ್ಯೂಚರಲ್ಲೂ. ಬಟ್ ಈಗ ಅದಕ್ಕೆ ಇಲ್ಲಿ ಬಂದುಬಿಟ್ಟು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗ್ತೀರಿ. ತುಂಬ ಇರುತ್ತಲ್ಲ ನಮಗೆ, ತುಂಬ ನಾಯಿಗಳು ಸಾಕಬೇಕಂತ ಆಸೆ. ಬಟ್ ಅದು ಹಂಗೆ ನೋಡ್ಕೊಳ್ಳೋಕ್ಕೂ ನಮಗೆ ಶಕ್ತಿ ಇರಬೇಕು. ಎರಡು ಸಾಕೋದೂ ಏನು ಅಷ್ಟು ಈಸಿ ಇಲ್ಲ ನಾವು ಅಂದ್ಕೊಂಡಿರೋ ಥರ. ಅದನ್ನು ಅಷ್ಟು ಚೆನ್ನಾಗಿ ನೋಡ್ಕೊಬೇಕು ಕೂಡ, ಸುಮ್ಮ ಸುಮ್ಮನೆ ತಗೊಂಡು ಇಟ್ಕೋಬಾರ್ದು ನಾವು. ಅದಕ್ಕೋಸ್ಕರ ಯೋಚನೆ ಮಾಡ್ತಾಯಿದ್ದೀರಿ. ಮುಂದಕ್ಕೆ ಫ್ಯೂಚರಲ್ಲಿ ಏನಾದರೂ ಇಟ್ರು ಯಾರನ್ನಾದರೂ ಒಬ್ರನ್ನ ನೋಡ್ಕೊಳ್ಳೋಕ್ಕೆ ಅಂತ ಜೊತೇಲಿ ಇಡ್ ಇಡಬೇಕು, ಇಲ್ಲಾಂದರೆ ತುಂಬ ಕಷ್ಟ ಆಗಿಬಿಡುತ್ತೆ. ಬಟ್ ಈಗ ಎರಡಿದೆ, ಮ್ಯಾನೇಜ್ ಮ್ಯಾನೇಜ್ ಮಾಡ್ಕೊಂಡು ಹೆಂಗೋ ಹೋಗ್ತಾಯಿದ್ದೀರಿ. ಬಟ್ ಇದು ಊಟ ನಾವು ಏನಕ್ಕೆ ಮಾಡ್ತಾ ಇರೋದಂದರೆ, ಅದು ಪರ್ ಹೆಡ್ಡಿಗೆ ಇಷ್ಟಂತ ಕೊಟ್ಟಿರ್ತೀರಲ್ಲ, ಅದನ್ನು ರೆಡಿ ಮಾಡ್ಕೊತಾ ಇದ್ದೀರಿ. ಅದಿಲ್ಲ ಅಂದ್ರೂ ಏನೋ ಒಂದು ಅವ್ರಿಗೆ ಇದಾಗೋ ಥರ ಒಂದು ಎರಡು ಪ್ಲೇಟ್ ತಿನ್ಕೊಂಡು ಹೋದರೆ ಪಾಪ ಅವ್ರಿಗೂ ಏನಾದರೂ ಯೂಸ್ ಆಗುತ್ತೆ. ನಾವು ಸುಮ್ಮನೆ ಪೆಟ್ಸ್ನ ನೋಡ್ಕೊಂಡು ಹೋದರೆ ಪಾಪ ಅವ್ರಿಗೂ ಏನೂ ಪ್ರಾಫಿಟ್ ಇಲ್ದಂಗೆ ಆಗಿಬಿಡುತ್ತೆ. ಇದು ಇದು ಆಲ್ಮೋಸ್ಟ್ ಫೋರ್ ಇಯರ್ಸು ಫೈವ್ ಇಯರ್ಸಿಂದ ಇರ್ಬೋದು ಅನಿಸುತ್ತೆ. ಅಷ್ಟು ವರ್ಷದಿಂದನೂ ಚೆನ್ನಾಗಿ ನಡ್ಸ್ಕೊಂಬರ್ತಾಯಿದ್ದಾರೆ. ಅವಾಗಿಂದನೂ ಎಷ್ಟೋ ಬ್ರೀಡ್ಗಳಿತ್ತು. ಫಸ್ಟಲ್ಲಿ ಮಾತ್ರ ತುಂಬಾ ಬ್ರೀಡ್ಸ್ ಇತ್ತು. ಇದು ನೋಡಿ ಅಲ್ಲೇ ಕಲ್ಲುಗಳು ಹಾಕಿದ್ರು, ಅಂದರೆ ಕಾಲಿಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಬರಿಗಾಲಲ್ಲಿ ಹೋದರೆ ಕಾಲೂ ಮಸಾಜ್ ಆಗುತ್ತೆ ಆ್ಯಕ್ಚುಲಿ ಅಲ್ಲಿ ನಡೀತಾ ಇದ್ದರೆ. ಬೇಕಾದ್ರೆ ಚಪ್ಪಲಿ ಹಾಕ್ದಿರೂ ನಡಿಬೋದು. ನನಗೆ ಒಂಥರ ಚೆನ್ನಾಗಿತ್ತು, ಅದಕ್ಕೆ ಚಪ್ಪಲಿ ಬಿಚ್ಚಿಬಿಟ್ಟು ಕಾಲನ್ನ ಇದು ಮಾಡ್ತಾಯಿದ್ದೆ.
ಅಯ್ಯ, ಹಂಗೆಲ್ಲ ಹೇಳ್ಬೇಡ. ಬಾ.
ಇದಲ್ಲ, ಇದು ಇದು
ಹ್ಮ್, ಇದು ಇದು
ಅದು ಅದು ಇದು ಫ್ರಾಕ್ ಹಾಕಿದ್ದ, ಫ್ರಾಕ್ ಫ್ರಾಕ್ ಹಾಕಿದ್ದೆ ನೋಡು.
ಅಯ್ಯೋ, ಎಷ್ಟು ಕ್ಯೂಟ್ ಆಗೈತೆ ನೋಡೋದು.
ಅದು ವಿಡಿಯೋದಲ್ಲಿ ದೊಡ್ಡದಾಗೆ ಕಾಣಿಸುತ್ತೆ.
ಇದು ಫಿಶ್ ಥರ ಇಲ್ಲ, ಅದು ಗೋಲ್ಡ್ ಫಿಶ್ ಥರ.
ಹ್ಞೂ ಹ್ಞೂ
ಈ ಬ್ಲ್ಯಾಕ್ ಕಲರ್ ಗೋಲ್ಡ್ ಫಿಶ್ ಥರ ಐತಲ್ಲ, ಗೋಲ್ಡ್ ಗೋಲ್ಡ್ ಫಿಶ್ ಒಂಥರ ಕಿವಿ ಏನೋ ಒಂಥರ ಇರುತ್ತೆ. ಪ್ಲಸ್ ಇದೆಲ್ಲ ಪಾರ್ಕಿಂಗ್ ಏರಿಯಾ ನೋಡಿ, ನೀವು ಆಲ್ಮೋಸ್ಟ್ ನೋಡ್ಬೋದು. ಇವತ್ತು ವೀಕೆಂಡ್ ಅಂತ ಹೇಳ್ಬಿಟ್ಟು ಬೇರೆ ಆಲ್ಮೋಸ್ಟ್ ಕಾರ್ಗಳಲ್ಲೇ ಬಂದಿದ್ದಾರೆಲ್ಲ. ಅವ್ರನ್ನ ಪೆಟ್ಸ್ನ ಕರ್ಕೊಂಬಂದು ಹೊರಗಡೆ ಆಲ್ರೆಡಿ ತುಂಬ ಪೆಟ್ಸ್ ಇದೆ, ಫ್ಯಾಮಿಲಿ ಜೊತೆ ಬಂದಿದ್ದಾರೆ. ನಮ್ಮ ಕಾರ್ ಇಲ್ಲಿದೆ, ಇನ್ನೂ ಇದೆ ಸ್ಪೇಸ್, ಇನ್ನೂ ಬರ್ಬೋದು. ಇದೆಲ್ಲ ಪಾರ್ಕಿಂಗ್ಗೆ. ಹೊರಗಡೆ ಪೆಟ್ಸ್ಗೆ ಅಂತ ಆಟಾಡೋಕ್ಕೆ ಜಾಗ ಇದೆ, ಗ್ರೌಂಡ್ ಇದೆ,
ನೀನು ಮಾತಾಡೋದೇನು ಕೇಳಿಸಲ್ಲ.
ಪೆಟ್ಸಿಗೆ ಆಟಾಡೋಕ್ಕೆ ಜಾಗ ಇದೆ. ಮತ್ತು ಸ್ವಿಮ್ಮಿಂಗ್ ಪೂಲ್ ಇದೆ. ಸ್ವಿಮ್ಮಿಂಗ್ ಪೂಲ್ ಸ್ವಿಮ್ಮಿಂಗ್ ಪೂಲ್ ನಾಯಿಗಳಿಗೆ ಅದು ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ. ಅದೇ ಚಾರ್ಜಸ್ ನಿಮ್ಗೆ ಗೊತ್ತಿಲ್ಲ, ಅವ್ರು ಬಿಸಿ ಇದ್ರೆ ಕೇಳೋಕ್ಕಾಗಲಿಲ್ಲ. ನೀವು ಇಲ್ಲಿ ಬಂದಾಗ ಒಂದ್ಸತಿ ವಿಚಾರಿಸ್ಕೊಳ್ಳಿ. ಆದರೆ ಪರ್ ಪರ್ಸನ್ ಎಂಟ್ರಿ ಇನ್ನೂರು ರೂಪಾಯಿ. ಅದು ನಿಮಗೆ ನಿಮ್ಮ ಊಟದಲ್ಲಿ ರೆಡಿ ಮಾಡಿಬಿಡ್ತಾರೆ. ನೀವೇನಾದ್ರು ಊಟ ತೊಗೊಂಡ್ರೆ ಅದನ್ನು ಮೈನಸ್ ಮಾಡಿಬಿಡ್ತಾರೆ. ಸೊ ಅದೇನು ನಿಮ್ಗೆ ಲಾಸ್ ಏನಾಗಲ್ಲ. ಬನ್ನಿ ನಾವು ಹೋಗೋಣ, ನಮ್ದು ಆಯ್ತು.
Thank you guys, bye. ಅಷ್ಟೇ ವಿಡಿಯೋ.